ಏನ್ರಿಪ್ಪ ವಿಷಯ?
ವಿಷಯ ದಾನ ಮತ್ತು ಧರ್ಮ ಅಂತಕ್ಕಂಥದ್ದು ಎರಡು ವಿಷಯ ಜೋಡಿ ಅದ.
ಅದ.
ಇದ್ರಾಗ ನಮ್ಮ ಪಾಲಕ್ಕೆ ಏನಿರ್ಲಿ?
ಯಾವ್ದಪ್ಪ ಅದು?
ಧರ್ಮ ಅಂತಕ್ಕಂಥದ್ದು ನಮ್ಮ ಪಾಲಕ್ಕಿರ್ಲಿ.
ಹೌದ್.
ದಾನ ಅಂತಕ್ಕಂಥದ್ದು ಅವ್ರಿಗೆ ಬಿಡುನು.
ಹೌದಾ?
ಧರ್ಮ ಅಂತಕ್ಕಂಥದ್ದು ಏನ್ ಸಾರ್ತದ?
ಏನ್ರಿ ಸರ? ಏನ್ರಿಪ್ಪ ಅದು?
ಅದ್ ಏನ್ ವಿಷಯ ಕೊಡ್ತದ ಅದನ್ನ ಮಂದಿಗೆ ಸಮಾಜಕ್ಕೆ ನಾವು ವಿಷಯನ ತಿಳಿಸೋದೈತಿ.
ಹೌದಾ?
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ.
ಏನತ್ತಪ್ಪ? ಹೌದ್. ಹಾ.
ಸಕಲ ಪಡಿ ಪದಾರ್ಥಗಳಲ್ಲಿ ಧರ್ಮ ಅಂತಕ್ಕಂಥದ್ ಮೇಲೈತಂತಕ್ಕಂಥ ವಾದನ ಇಟ್ಟುಕೊಂಡು ಇವತ್ತ ಧರ್ಮ ಅಂದ್ರೆ ಹೆಂಗ?
ಹೌದಾ? ಹೌದು. ಹೆಂಗ್ರಿಪ್ಪ?
ಮನುಷ್ಯ ಧರ್ಮಕ್ಕೆ ನಾವು ನೀವು ಬಂದದೆವು,
ಹುಟ್ಟಿ ಬಂದೇವಪ್ಪ.
ಹುಟ್ಟಿ ಬಂದದೇವು ಅಂದ್ರೆ ಧರ್ಮದಾಗ ನಡಿಬೇಕಾಗ್ಯದ.
ಹೌದು.
ಧರ್ಮದೊಂದು ಮಾತು ಹೇಳ್ದ.
ಏನ್ರಿ ಸರ?
ಏನ್ ಹೇಳುದೈತಿ ಅಂದ್ರ, ಈಗಾಗಲೇ ನಮ್ಮ ಕಾಕವ್ರ ಮ್ಯಾಲ ಬಂದ ಮಾಯಕದಾಗ ಎಲ್ಲಾರಿಗೂ ಹೇಳಿ, ಎರಡು ಸಂಘಕ್ಕೆ ವಿಷಯ ಹೇಳಿ ಹಿರಿಯರು ಬಂದು ಕೆರೆಂದ ಮುರುಘಾನೂರು ಚಂದ್ರು ಮಾಸ್ತರಿಗೆ ಪಾದಗಳಿಗೆ ನಮಸ್ಕಾರ ಮಾಡ್ರು.
ಏನ್ರಿಪ್ಪ? ಹೋಗ್ಯಾರ. ಹೌದ್.
ಅದು ಯಾಕ ಅವ್ರ ಧರ್ಮ.
ಹಾ.
ಅವ ನನಕ ಸಣ್ಣವದನಂತೇಳಿ ಭಾವಿಲ್ಲ.
ಹೌದಾ?
ದೇವರ ಸ್ವರೂಪ ಚಂದ್ರು ಮಾಸ್ತರ್ ದೇವರೇ ಅಂತ ಹೇಳಿ ತಿಳ್ಕೊಂಡ ಅವನ ಕಾಲ ಹಿರಿಯರು ಹಿಡ್ದಾರ.
ಹೌದ್ ಹೌದ್ ಹೌದ್.
ಇದು ಧರ್ಮ.
ಹೌದ್.
ಅವ್ರಿಗೆ ನಮಸ್ಕಾರ ಮಾಡಿ ನಮ್ಮ ಕಡೆ ಬಂದ ಕರೆ ಅಂದ್ರೆ ಕಾಲು ಬೀಳಕ್ ಬಂದ್ರು, ಇದು ನಮ್ಮ ಧರ್ಮ ಅಲ್ರಿ ಕಾಕರ ಅಂತೇಳಿ ನಾವ್ ಹೇಳಿದ್ವಿ.
ಹಾ. ಹೌದ್ ಹೌದ್ ಹೌದ್.
ಧರ್ಮದಲ್ಲಿ ವ್ಯತ್ಯಾಸ ಹೆಂಗೈತ್ ನೋಡ್ರಿ.
ಹೌದಾ?
ಎಲ್ಲಿ?
ಎಲ್ರಿಪ್ಪ?
12ನೇ ಶತಮಾನ.
ಹೌದಾ?
12ನೇ ಶತಮಾನದಲ್ಲಿ ಕಲ್ಯಾಣಪುರ ಅನುಭವ ಮಂಟಪ.
ಹೌದಾ?
ಕಲ್ಯಾಣಪುರ ಅನುಭವ ಮಂಟಪದಲ್ಲಿ 63 ಮಂದಿ ಪುರಾತನ ಶರಣರು, 1,90,000 ಗಣ, ಶೂನ್ಯ ಸಿಂಹಾಸನ ಪೀಠಕ್ಕೆ ಅಲ್ಲಂಪ್ರಭು ಗುರುಗಳು, ಅದರ ವೇದಿಕೆ ಮೇಲೆ ಗುರುಗಳು ಒಬ್ಬರೇ ಇದ್ರು.
ಹಾ. ಹೌದು.
ಆ ಸಮಯದಲ್ಲಿ ಕಾಯಕ ಯಾರು ಮಾಡ್ತಿದ್ರು?
ಯಾರ್ರಿಪ್ಪ?
ಅಣ್ಣ ಬಸವಣ್ಣವ್ರು ಎಲ್ಲಿ ಕಾಯಕ ಮಾಡ್ತಾರ?
ಎಲ್ಲಿ ಸರ?
ಬಿಜ್ಜಳ ರಾಜ್ಯನ ಆಸ್ಥಾನದಾಗ ಪ್ರಧಾನಿ ಅದಾರ.
ಹೌದಾ?
ಒಂದು ದಿವಸಿಗೆ ಪಗಾರ ಎಟ್ಟ ಅವಾಗ ಅವ್ರದ್ದು?
ಎಷ್ಟ್ರಿಪ್ಪ?
1,000 ಬಂಗಾರ ನಾಣ್ಯಗಳ.
ಹೌದ್.
ಎಷ್ಟು?
1,000 ನಾಣ್ಯದ ಬಂಗಾರಗಳು.
ಒಂದು ದಿನಕ್ಕ 1,000 ನಾಣ್ಯದ ಬಂಗಾರಗಳು, ಒಂದೊಂದು ರೂಪಾಯಿ ಹೆಂಗ ಅದಾವಲ್ಲ ನಮ್ಮಂಗ, ಅಂತಾವ್ ಬಂಗಾರದ ನಾಣ್ಯಗಳ ಅವ್ರ ಪಗಾರ ಇತ್ತು ಒಂದು ದಿವಸಿಗೆ.
ಹೌದ್. ಹೌದ್.
ಅವಾಗ ಏನಾಯ್ತು?
ಏನ್ರಿಪ್ಪ?
ಅಲ್ಲಿ ಒಬ್ಬರ ಜಗಳಗಂಟ್ರೆ ಇದ್ರು.
ಯಾರು?
ಕೊಂಡಿ ಮಂಚಣ್ಣ.
ಹೌದ್.
ಅಣ್ಣ ಬಸವಣ್ಣವ್ರ ದಿನಂಪ್ರತಿ ಹೋಗಿ ಏನ್ ಮಾಡ್ತಿದ್ರು?
ಏನ್ರಿ ಸರ?
ಆ ಬಿಜ್ಜಳ ರಾಜನಿಗೆ ನಮಸ್ಕಾರ ಮಾಡ್ತಿದ್ರು.
ಹೌದ್.
ಇದನ್ನ ಕೊಂಡಿ ಮಂಚಣ್ಣ ನಿಂತ್ಕೊಂಡು ನೋಡ್ದ.
ನೋಡ್ದ.
ನಿಂತ್ಕೊಂಡು ನೋಡಿ ಬಸವಣ್ಣವ್ರು ಹೋಗೋಣ ಕೊಂಡಿ ಮಂಚಣ್ಣ ಹೋಗಿ ಕಿಡಿ ಇಡ್ತಾನ.
ಏನತ್ತಪ್ಪ?
ಓ ಬಿಜ್ಜಳ ರಾಜ್ರ, ನಿಮಗ ಅಣ್ಣ ಬಸವಣ್ಣ ನಮಸ್ಕಾರ ಮಾಡಂಗಿಲ್ರಿ ಅಂದ್.
ಓರಿ, ಹೌದಾ?
ಏ ಇಲ್ಲೋ, ದಿನಂಪ್ರತಿ ಬಂದ್ರೆ ನನ್ನ ಮುಜ್ರಿ ಹೊಡಿತಾರ, ನಮಸ್ಕಾರ ಕೊಡ್ತಾರ ಅಂತೇಳಿ ಯಾರು ಹೇಳ್ತಾರ? ಬಿಜ್ಜಳ ರಾಜ ಹೇಳ್ತಾನ.
ಹೇಳ್ತಾರಿಪ್ಪ.
ಅವ ಕೊಂಡಿ ಮಂಚಾಡಿ ಎಂತ ಕಿಡಿ ಇಡ್ತಾನಂದ್ರ ಅವ ನಿಮಗ್ ಹೊಟ್ಟೆ ನಮಸ್ಕಾರ ಮಾಡಂಗಿಲ್ಲ.
ಎಂತವ್ರಿಪ್ಪ? ಹೌದ್.
ಅವ ನಮಸ್ಕಾರ ಮಾಡ್ಬೇಕಾರ ಅವನ ಕೈಯಾಗ ತನ್ನ ಬೆರಳಿನ್ಯಾಗ ಉಂಗ್ರದ, ಆ ಉಂಗುರದಾಗ ತನ್ನ ಗುರುವಿನ ಸಿಕ್ಕ ಐತಿ.
ಹೌದಾ? ಹೌದ್.
ಆ ಗುರುವಿನ ಫೋಟೋಕ ಗುರುವಿನ ಚಿತ್ರಕ್ಕೆ ತನ್ನ ಗುರುವಿಗೆ ನಮಸ್ಕಾರ ಮಾಡ್ತಾನ, ನಿಮ್ಗೆ ಹೊಟ್ಟೆ ನಮಸ್ಕಾರ ಮಾಡಂಗಿಲ್ಲ.
ಹೌದಾ?
ನಾಳೆ ಅವನ ಪರೀಕ್ಷೆ ನೀವು ಮಾಡ್ಕೊಳ್ಳೋರು ಇದ್ರಿ ಅಂದ್ರ ಕೈಯಾಗಿ ಉಂಗುರ ತೆಗೆದಿಟ್ಟು ನಮಸ್ಕಾರ ಮಾಡ್ರಿ ಅಂತ ಹೇಳ್ರಿ ನೋಡೋಣ ಅಂತ ಹೇಳಿ ಹಿಂಗ ಬೆಂಕಿ ಹಚ್ಚಿಟ್ಟು ಹೋದ.
ಹಾ. ಹೋದ.
ಮರುದಿವ್ಸ ಯಥಾ ಪ್ರಕಾರ ರಾಜ್ಯವಾಡಕ್ಕೆ ಅಣ್ಣ ಬಸವಣ್ಣವ್ರು ಬಂದು ಆ ನಮಸ್ಕಾರ ಅಂತ ಹೇಳಿ ಮಾಡ್ತಿದ್ರು.
ಹಾ. ಹಾ.
ಅವಾಗ ಬಿಜ್ಜಳ ರಾಜ ಹೇಳ್ತಾನ, ಏ ಬಸವಣ್ಣ, ನಿನ್ನ ನಮಸ್ಕಾರಕ್ಕೆ ಬೆಂಕಿ ಹಚ್ಚು, ನೀ ಜೇರ್ ನನಗ್ ನಮಸ್ಕಾರ ಮಾಡವನೇ ಇದ್ದೆ ಅಂದ್ರ ನಿನ್ನ ಕೈಯಾಗಿನ ಉಂಗುರ ತೆಗೆದಿಟ್ಟು ನಮಸ್ಕಾರ ಮಾಡು ನೋಡು ನನ್.
ಏನತ್ರಿಪ್ಪ? ಓ. ಹಾ. ಹೌದು. ಹೌದಾ?
ಅವಾಗ ಬಿಜ್ಜಳ ರಾಜನಿಗೆ ಅಣ್ಣ ಬಸವಣ್ಣವ್ರು ಹೇಳ್ತಾರ, ರಾಜ್ರ ನಿಮ್ದು ಹೆಂಗ ಕರಾರ ಐತ್ಲ, ನಂದು ಒಂದು ಕರಾರ ಐತಿ.
ಏನತ್ರಿಪ್ಪ? ಓರಿ. ಹೌದ್. ಏನ್ರಿಪ್ಪ ಅದು?
ನೀವು ಸಿಂಹಾಸನ ಬಿಟ್ಟ ಮೂರು ಮಳ ಎಡಕ್ರೆ ಸರ್ ನಿಂದ್ರಿ ಅಥವಾ ಮೂರು ಮಳ ಬಲಕ್ರೆ ಸರ್ ನಿಂದ್ರಿ ನಮಸ್ಕಾರ ಮಾಡ್ತೀನಂತ.
ಹೌದಾ?
ಇದ್ಯಾನು ದೊಡ್ಡದಂದ.
ಹೌದ್.
ಅವಾಗ ಬಿಜ್ಜಳ ರಾಜ ತನ್ನ ಸಿಂಹಾಸನ ಎಳೆದ ಎಡಕಿನ ಬಾಜು ಮೂರು ಮಳ ಸರ್ ನಿತ್ತ.
ಹಾ.
ಬಸವಣ್ಣವ್ರ ಕೈಯಾಗಿನ ಉಂಗುರ ತೆಗೆದು ಟೇಬಲ್ ಮೇಲೆ ಇಟ್ಟು ಕೋಟಿಗಟ್ಲೆ ಬೆಲೆ ಬಾಳ್ತಕ್ಕಂತ ರತ್ನ ಖಚಿತವಾಗಿರ್ತಕ್ಕಂತ ಸಿಂಹಾಸನಕ್ಕ ಅಣ್ಣ ಬಸವಣ್ಣವ್ರು ನಮಸ್ಕಾರ ಮಾಡ್ರು.
ಹೌದ್. ಹಾ.
ಸಿಂಹಾಸನ ಸುಟ್ಟು ಭಸ್ಮ ಐತೆ ಆತ್ಮೀಯ ಬಂಧುಗಳು.
ಹೌದಾ?
ಕೋಟಿಗಟ್ಲೆ ಬೆಲೆ ಬಾಳ್ತಕ್ಕಂತ ಸಿಂಹಾಸನ ಸುಟ್ಟು ಭಸ್ಮ ಆಯ್ತು.
ಹಾ.
ಬಿಜ್ಜಳ ರಾಜ ಉರಿ ಬಿಟ್ಟು ಮೇಯಾಗ ಇವನಲ್ಲಿ ಇಂಥ ಶಕ್ತಿ ಐತ್ಲ, ಇದನ್ನ ನಮಸ್ಕಾರ ನಾ ಮಾಡಿಸ್ಕೋಬಾರ್ದು ಅಂತ ಹೇಳಿ ಇವ ತಲಿ ಮಾಡ್ತಿದ್ದ.
ಹೌದ್ ಮತ್ತ. ಹೌದ್.
ಬಸವಣ್ಣವ್ರ ರಾಜ ಬೀದಿ ಹಿಡಿದು ಹೊಂಟ್ರು.
ಹೊಂಟ್ರು.
ಅದೇ ರಾಜ ಬೀದಿ ಹಿಡಿದು ಹೊಂಟಾಗ 63 ಮಂದಿ ಪುರಾತನ ಶರಣರೊಳಗೆ ಯಾರ್ಯಾರು?
ಹೌದ್. ಯಾರ್ರಿಪ್ಪ?
ಮಾದಾರ ಚೆನ್ನಯ್ಯ, ಡೋರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಅಂಬಿಗರ ಚೌಡಯ್ಯ, ಇಷ್ಟೆಲ್ಲಾ ಮಂದಿ ಸಾಲು ಸಂಪ್ರದಾಯ ಎಲ್ಲಾರು ನಿಂತಿದ್ರು.
ಹೌದ್. ಹೌದು.
ಎಲ್ಲಾರು ನಮಸ್ಕಾರ ಮಾಡ್ತಿದ್ರು. ಮಾಡ್ತಕ್ಕಂತ ಸಮಯದಲ್ಲಿ ಯಾರು?
ಹೌದ್.
ಸಮಗಾರ ಹರಳಯ್ಯನವರು.
ಏನ್ ಮಾಡಿದ್ರಿಪ್ಪ?
ಸಮಗಾರ ಹರಳಯ್ಯನವ್ರು ಏನ್ ಮಾಡ್ರು? ಅಣ್ಣ ಬಸವಣ್ಣವರಿಗೆ ಶರಣಾರ್ಥಿ ಅಂದ ಬಿಟ್ರು.
ಹೌದ್ ಹೌದಾ?
ಶರಣಾರ್ಥಿ ಅಣ್ಣ.
ಹಾ.
ಅವಾಗ ಅಣ್ಣ ಬಸವಣ್ಣವ್ರು ಏನ್ ಮಾಡ್ಬಿಟ್ರು?
ಏನ್ರಿ ಸರ?
ಹರಳಯ್ಯನವರೇ ಶರಣು ಶರಣಾರ್ಥಿ ಅಂದ ಬಿಟ್ರು.
ಹೌದಾ?
ಹರಳಯ್ಯನವರೇ ಶರಣು ಶರಣಾರ್ಥಿ ಅಂದಾಗ ಅವಾಗ ಹರಳಯ್ಯ ವಿಚಾರ ಮಾಡ್ದ, ಬಸವಣ್ಣವ್ರಿಗೆ ಬರೇ ಒಂದು ಸರಿ ನಮಸ್ಕಾರ ಮಾಡ್ರ, ನನಗೆ ಎರಡು ಸರಿ ನಮಸ್ಕಾರ ಮಾಡ್ಯಾರ, ಈ ನಮಸ್ಕಾರದ ಬಾರ್ ನನ್ನ ಮೇಲೆ ಬಾಳ ಆಯ್ತು ಅಂತ ಹೇಳಿ ಮಾರಿ ಸಣ್ಣ ಮಾಡ್ಕೊಂಡು ಮನಿಗೆ ಹೋದ.
ಏನ್ರಿಪ್ಪ? ಹೌದ್. ಹೌದಾ?
ಮನ್ಯಾಗ ಹೋದಕ ಹರಳಯ್ಯನ ಮಡದಿ ಕಲ್ಯಾಣಿ ದೇವಿ.
ಏನ್ ಮಾಡ್ತೇವ್ರಿಪ್ಪ?
ಕಲ್ಯಾಣಿ ದೇವಿ ಗಂಡನ ಮುಖ ನೋಡಿ ಕೇಳ್ತಾಳ, ಯಪ್ಪ ಪತಿ ಪುರುಷ ದಿನಂಪ್ರತಿ ನಕ್ಕೋತ ಬರಾವ, ಎಲ್ಲ ಹಿಂಗ ವೈಭವದಾಗಿರಾವ, ಇವತ್ತು ಮಾರಿ ಯಾಕೆ ಸಣ್ಣ ಆಗೈತಿ ಅಂತ ಕೇಳ.
ಏನ ಸರ? ಓ. ಓ. ಹೌದ್. ಅವಾಗ ಏನ್ ಹೇಳಿದ್ರಿಪ್ಪ?
ಇಲ್ಲ ಕಲ್ಯಾಣಿ, ರಾಜ್ಯ ಬೀದಿ ಹಿಡಿದು ನಾ ಹೊಂಟಾಗ ಅಣ್ಣ ಬಸವಣ್ಣವ್ರು ಭೇಟಿ ಆದ್ರು.
ಹೌದು. ಹೌದ್.
ಅವ್ರಿಗೆ ಒಂದು ಸರಿ ನಮಸ್ಕಾರ ಮಾಡ್ರ, ಅವ್ರು ನನಗೆ ಶರಣು ಶರಣಾರ್ಥಿ ಅಂತೇಳಿ ಎರಡು ಸರಿ ನಮಸ್ಕಾರ ಮಾಡ್ಯಾರ.
ಹೌದು.
ಇದು ನಮಸ್ಕಾರ ಬಾಳ ವಜ್ಜಾಗೈತಿ ಅಂತ ಹೇಳೋದು.
ಹೌದಾ?
ಅವಾಗ ಕಲ್ಯಾಣಿ ಹೇಳ್ತಾಳ, ಅವರ ನಮಸ್ಕಾರ ಋಣಾನು ಬಂದು ನಾವು ತೀರಿಸ್ಬೇಕಾಗಿತ್ತಂದ್ರ, ಆ ಧರ್ಮದಾಗ ನಾವು ನಡಿಬೇಕಾಗಿತ್ತಂದ್ರ, ಅವ್ರಿಗೆ ನಮ್ಮ ತೊಡೆ ಚರ್ಮವನ್ನು ತೆಗೆದು ಚಪ್ಪಲಿ ಮಾಡಿ ಅಣ್ಣ ಬಸವಣ್ಣವ್ರಿಗೆ ಕೊಟ್ಟಿ ಹೋದ್ರ ನಮ್ಮ ಧರ್ಮಕ್ಕೆ ಜಯ ಆಕೈತಿ ಹೇಳ.
ಏನತ್ರಿಪ್ಪ? ಹೌದ್. ಹಾ. ಹೌದಾ?
ಯಾಕೆ ಓದ್ಲಕ್ಕಂದ್ರ ಸತಿಪತಿ ಜಾಮ ಜಳಕ ನೇಮ ನಿಷ್ಠೆಯನ್ನು ಮಾಡ್ಕೊಂಡು ಇಬ್ರು ಗಂಡ ಹೆಂಡತಿ ತಮ್ಮ ಬಲ ತೊಡೆ ಚರ್ಮವನ್ನು ತೆಗೆದು ಮನಗಂಡ ದೊಡ್ಡ ಚಪ್ಪಲಿ ಮಾಡಿ ರಾಜ್ಯ ಗೊಂಡೆಗಳ ಹಚ್ಚಿ ವೈಭವದಿಂದ ಮಾಡಿಕೊಂಡು ಕಲ್ಯಾಣಪುರ ಬೀದಿ ಹಿಡಿದ ಯಾರು ಆ ಸಮಗಾರ ಹಳ್ಳೆಯ ತಲೆ ಮೇಲೆ ಇಟ್ಕೊಂಡು ರಾಜ್ಯವಾಡಕ್ಕೆ ಹಿಡಿದ ಅಕ್ಕಿರಂದ ಎಲ್ಲಿ ಹೊಂಟ?
ಹೌದು. ಹಾ. ಹಾ. ಯಾರೀಪ?
ಅಣ್ಣ ಬಸವಣ್ಣವ್ರ ಮನೆಗೆ ಹೊಂಟ.
ಹೊಂಟ.
ಕೊಂಡಿ ಮಂಚಣ್ಣ ನಿಂತು ಕೇಳ್ತಾನ, ಏ ಹರಳಯ್ಯ, ಬಾರಿ ಒಳ್ಳೆ ಚಲೋ ಚಪ್ಪಲಿ ಮಾಡಿಪ್ಪ, ಯಾರಿಗೆ ರಾಜಾಗ ಮಾಡ್ಕೊಂಡ್ ಹೊಂಟಿ ಅಂತ ಕೇಳ್ತಾನಿವ.
ಏನ ಸರ? ಓ. ಹೌದು. ಹೌದಾ?
ಅವಾಗ ಹೇಳ್ತಾನ ಹರಳಯ್ಯ, ಇವು ರಾಜಾಗ ಒಯ್ಲಾಕತ್ತಿಲ್ಲ, ಬಸವಣ್ಣಪ್ಪ ಅವ್ರಿಗೆ ಒಯ್ಲಾಕತ್ತೀನಿ ಅಂದ.
ಏನತ್ರಿಪ್ಪ? ಹಾ. ಹೌದಾ?
ಇವ ಮತ್ತ ಕೊಂಡಿ ಮಂಚಣ್ಣ ಹುಡ್ಕೊಟ್ಟ ಬಂದ್ ಬಿಜ್ಜಳ ರಾಜಾಗ ಹೇಳ್ತಾನ, ಇಲ್ರಿ ಸಮಗಾರ ಹಳ್ಳಯ್ಯನವರು ಬಹಳ ದೊಡ್ಡ ಚರ್ಮದ ಚಪ್ಪಲಿ ಮಾಡ್ಯಾರ, ಬಹಳ ವೈಭವದ ಚಪ್ಪಲಿ ಇದಾವ, ಈ ರಾಜ್ಯವಾಡಿದಾಗ ನಿಮ್ಮಂತವ್ರು ಬಿಟ್ಟು ಮತ್ತಾರು ಮೆಡಬಾರ್ದು ಅಂತ ಚಪ್ಪಲಿ ಇದಾವ ಅಂತೇಳಿ ಹೋಗಿ ಸುದ್ದಿ ಮುಟ್ಟಿಸ್ದ.
ಏನತ್ರಿಪ್ಪ? ಹಾ. ಹೌದ್. ಹಾ.
ಕೊಂಡಿ ಮಂಚಣ್ಣ ಮಾತು ಕೇಳಿ ಬಿಜ್ಜಳ ರಾಜ ಓಡ್ಕೊತ ರಾಜ ಬೀದಿಗೆ ಬಂದ.
ಹಾ.
ಅವಾಗ ಸಮಗಾರ ಹಳ್ಳೆಯನ್ ತರುತ್ತಾನ, ಏ ಚಪ್ಪಲಿ ಬಾರಿ ಮಾಡಿಪ್ಪ, ಇಲ್ಲಿ ತಾತಾನ.
ಏನತ್ರಿಪ್ಪ? ಹೌದು. ಹಾ.
ಇಲ್ರಿ ಇವು ಅಣ್ಣ ಬಸವಣ್ಣವ್ರಿಗೆ ಕೊಡ್ಬೇಕಾಗ್ಯದ.
ಹೌದಾ?
ಏ ಬಸವಣ್ಣನ ಕೈಯಾಗಿನ ಆಳವ, ನನ್ನ ಕೈಯಾಗಿನ ಪ್ರಧಾನಿ, ಅವನಿಗೆ ಯಾಕೋ ಈ ಚಪ್ಪಲ್ ನಾ ಮೆಡ್ತೀನಿ ನಿನಗೆ ಎಟ್ಟು ಬೇಕಂತೇಳಿ ಸೊಂಟದಾಗ ಒಂದು ರೊಕ್ಕದ ಬಂಗಾರ ನಾಣ್ಯದ ರೊಕ್ಕ ಚೀಲಿತ್ತು, ತೆಗೆದು ಹಳ್ಳೆಗೆ ಒಗದ್ ಕಿರಣ ತಲೆ ಮ್ಯಾಗಿನ ಚಪ್ಪಲ್ ತಗೊಂಡು ತಾ ಮೆಡ್ತಿದ್ದ.
ಹೌದು. ಹೌದ್. ಹೌದು. ಹಾ.
ಯಾವಾಗ ಬಿಜ್ಜಳ ರಾಜ ಚಪ್ಪಲ್ದಾಗ ಕಾಲು ಸೇರ್ಸ್ದ, ಮೈ ಎಲ್ಲ ಉರುಪ್ ಬಿಟ್ಟು ಬಿಡ್ತೀರಿ.
ಹೌದ್. ಹೌದಾ?
ಉರಿ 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 ಎಲ್ಲಕತ್ತ ಉರಿ ಹೊಟ್ಟೆ ಮೇಯಾಗಿ ನಿಂದ್ರಲ್ದ.
ಹೌದ್.
ಅವಾಗ ರಾಜ್ಯವಾಡಿದಾಗಿರ್ತಕ್ಕಂಥ ಜ್ಯೋತಿಷ್ಯರ ಪಂಡಿತರನ್ನ ಕರೆದು ಕೇಳ್ತಾರ, ಈ ಉರಿ ನಿಂದಿರ್ಬೇಕಾಗಿತ್ತಾರ ಏನು ಮಾಡ್ಬೇಕಂದಾಗ ಅವಾಗ ರಾಜ್ಯ ಪಂಡಿತರು ಹೇಳ್ತಾರ, ಏನಿಲ್ರಿ, ಈ ಉರಿ ಮೇಯಾಗಿನ ಮಾರೋಗ ನಿವಾರಣೆ ಆಗ್ಬೇಕಾಗಿತ್ತಾರ ಆ ನಮ್ಮ ಊರು ಮುಂದಿನ ಹಳ್ಳ ಐತಿ, ಆ ನಮ್ಮ ಕಲ್ಯಾಣಪುರದ ಪಟ್ಟಣದಾಗಿರ್ತಕ್ಕಂಥ ಪತಿವ್ರತ ಹೆಣ್ಮಗಳು ಆ ನೀರ್ ತಂದು ಹಾಕಿ ನೀ ಪತಿವ್ರತ ಹೆಣ್ಮಗಳು ಹಳದಾಗಿ ನೀರ್ ತಂದು ಇವನ್ ಮೈ ಮ್ಯಾಗ ನೀರ್ ಸುರುಳಂದ್ರ ಪತಿವ್ರತ ಹೆಣ್ಮಗಳಿದ್ದಾರ ಮೇಯಾಗಿ ರೋಗ ನಿವಾರಣೆ ಆಕೈತಿ ಹೇಳ್ಬಿಟ್ರು.
ಹೌದ್. ಏನ್ರಿ ಸರ? ಏನ್ರಿಪ್ಪ? ಏನತ್ರಿಪ್ಪ? ಹೌದು. ಹಾ. ಹೌದು. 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 ಹೌದಾ?
ಆ ರಾಜವಾಡೆ ತುಂಬಾ ಡಂಗುರು ಹೊಡಿಸ್ಬಿಟ್ಟ ಕೊಂಡಿ ಮಂಚಣ್ಣ ಬಿಜ್ಜಳ ರಾಜ ಕೂಡಿ.
ಹೌದು ಹೌದು.
ಪತಿವ್ರತ ಹೆಣ್ಮಗಳು ಯಾರದಿರಿ ಬಂದ ಕೆರೆ ನನ್ನ ಮೇಯಾಗಿನ ಮಾರೋಗ ನಿವಾರಣೆ ಮಾಡ್ರಿ ಅಂತೇಳಿ.
ಹಾ.
ಒಬ್ರು ಹೆಣ್ಮಗಳು ಹೊರಗೆ, ಒಬ್ರು ಹೆಣ್ಮಕ್ಳು ಕಲ್ಯಾಣಪುರ ಪಟ್ಟಣದಾಗ ಬಾಗ್ಲಾ ದಾಟಿ ಹೊರಗೆ ಬರಲಿಲ್ಲ ಅಂಗಳಕ್ಕೆ.
ಬರ್ಲಿಲ್ಲ, ಹೌದ್.
ಎಲ್ಲೇರಿ ನಮ್ಮ ಮಾನ ಹಾದಿದ ಅಂತೇಳಿ.
ಹೌದು.
ಹಿಂಗಾದ್ರೆ ಗಾಂವ ಅಂತೇಳಿ ರಾಜ ಏನ್ ಮಾಡ್ದ, ಎಲ್ಲಾ ಗಂಡಾಳ ಕರೆದು ಒಂದು ಪಂತ್ ಹಾಕಿಟ್ಟ.
ಏನ್ರಿಪ್ಪ? ಏನತ್ರಿ ಸರ?
ಪ್ರತಿಯೊಬ್ಬರ ಮನೆಯನ್ನವ್ರು ದಿನಂಪ್ರತಿ ದಿನ ಚಾಲು ಮಾಡ್ಬೇಕು ಕೆಲಸ ಅಂತೇಳಿ.
ಹೌದ್.
ಆಯ್ತು, ಎಲ್ಲಾರ ಮನಿಗೆ ಹೊಂಟು.
ಹೊಂಟ್ರು.
ಏನ್ ಮಾತಾಡ್ಲತ್ತಿ? ಓಯ್, ನಾ ಏನ್ ಮಾಡಾಕತ್ತೀನಿ?
ಅದಕ್ಕ ಅವಾಗ ಏನು ರಾಜ್ಯ ಡಂಗೂರ್ ಹೊಡಿತ್ಲಾ, ಪ್ರತಿಯೊಬ್ಬರ ಮನ್ಯಾಗಿನ ಹೆಣ್ಮಕ್ಳು ದಿನಂಪ್ರತಿ ಜಳಕ ಮಾಡುದು, ಹೋಗ್ತಾ ನೀರು ಸುರಿದು, ಯಾರ ಮೇಯಾಗೂ ಆ ರೋಗ ನಿವಾರಣೆ ಆಗ್ಲಿಲ್ಲ.
ಹೌದ್. ಹೌದ್. ಹೌದಾ?
ಕಡೆಗೆ ಒಂದು ಹಳ್ಳದ ದಂಡಿಗೆ ಒಂದು ದಲಿತರ ಓಣ್ಯಾಗ ಒಂದು ಮುದುಕಿತ್ತು.
ಇತ್ತು.
ಆ ಮುದುಕಿ ಅಂತ ಯಾಕೆ ಹೋದ್ರು ರಾಜ್ಯ ಬಂಟ್ರು.
ಹೌದು.
ಏ ಮುದುಕಿ, ಪಾಳೆ ಇವತ್ತಿನಿಂದ ಐತ್ ನಡಿ ಅಂದ್ರು.
ಹೌದ್.
ಇದು ಮುದುಕೆತ್ತು, ನಾ ಏನ್ ಪತಿವ್ರತ ಹೆಣ್ಮಗಳಲ್ಲ, ನನ್ನ ಗಂಡ 40 ವರ್ಷ ನನ್ನ ಗಂಡನ ಜೋಡಿ ಸಂಸಾರ ಮಾಡೀನಿ, ಮೊನ್ನೆ ನನ್ನ ಪತಿವ್ರತ ಧರ್ಮ ಮುಗ್ದೈತೆ ಅಂದಳಿಕೆ ಹೆಣ್ಮಗಳು.
ಏನತ್ರಿಪ್ಪ? ಅಲ್ಲ. ಹೌದ್. ಹೌದ್.